ನಿಮ್ಮ ಲೈಫ್ ಸ್ಟೈಲನ್ನು ನೀವು ಚೇಂಜ್ ಮಾಡಿದ್ರೆ, ನಿಮ್ಮ ಮೈಂಡ್ ಸೆಟ್ಟನ್ನು ಸ್ವಲ್ಪ ಶಿಫ್ಟ್ ಮಾಡಿದ್ರೆ, ನೀವು ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತಗೊಂಡು ಈ ಶಿಫ್ಟನ್ನು ನೀವು ಮಾಡಿದ್ರೆ, ನೀವು ಈ ಮೈಂಡ್ ಸೆಟ್ಟನ್ನು ಶಿಫ್ಟ್ ಮಾಡಿದಾಗ ನಿಮ್ಮೊಳಗಿರೋ ಆ ಬಿಲೀಫ್ಸ್ ಇರುತ್ತಲ್ಲ, ಅದೆಲ್ಲ ಚೇಂಜ್ ಆಗುತ್ತೆ. ಸೊ ಈ ಮೆಂಟಲ್ ಡಯಟಿಗೆ ಹೋಗಿ ನೀವು ಇಪ್ಪತ್ತೊಂದು ದಿನ ಈ ಆ್ಯಕ್ಟಿವಿಟಿನ ನೀವು ಮಾಡಿದಾಗ ಕಂಟಿನ್ಯೂಯಸ್ ಆಗಿ, ಆವಾಗ ನೋಡ್ತೀರಾ ನಿಮ್ಮ ಲೈಫಲ್ಲಿ ಏನೂ ಡಿಸ್ಟ್ರಾಕ್ಷನ್ಸ್ ಇರಲ್ಲ, ನೆಗೆಟಿವ್ ಥಿಂಕಿಂಗ್ ಇರಲ್ಲ. ಆಮೇಲಿಂದ ನಿಮ್ಮ ಜರ್ನಿನ, ನಿಮ್ಮ ಲೈಫ್ ಜರ್ನಿನ ನೀವು ಪಾಸಿಟಿವ್ ಆಗಿ ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀರಾ, ಒಳ್ಳೊಳ್ಳೆ ಥಿಂಗ್ಸು ನಿಮ್ಮ ಲೈಫಲ್ಲಿ. ಸೊ ಈ ಮೆಂಟಲ್ ಡಯಟ್ ಏನು, ಹೇಗೆ ಮಾಡೋದು ಇದನ್ನು ಅಂತ ತುಂಬ ಸಿಂಪಲ್ ಆಗಿದೆ. ಬರೀ ಫೈವ್ ಸ್ಟೆಪ್ಸ್ ಇದೆ ಅಷ್ಟೇ ಇದಕ್ಕೆ. ಈ ಫೈವ್ ಸ್ಟೆಪ್ಸನ್ನು ಮಾಡಿದ್ರೆ ಈ ಡಿಸೆಂಬರ್ ಅಷ್ಟೊತ್ತಿಗೆ ನಿಮ್ಮ ಮೈಂಡ್ಸೆಟ್ಟು ಪೂರ್ತಿಯಾಗಿ ಪಾಸಿಟಿವ್ ಆಗಿ ಚೇಂಜ್ ಆಗಿಬಿಡುತ್ತೆ. ಆಮೇಲಿಂದ ನೀವೇ ನೋಡ್ತೀರಾ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗಡೆ ಇರೋ ಆ ನೆಗೆಟಿವ್ ಬಿಲೀಫ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ಪಾಸಿಟಿವ್ ಬಿಲೀಫ್ಸ್ ಆಗಿ ಚೇಂಜ್ ಆಗಿಬಿಟ್ಟಿರುತ್ತೆ. ಆಮೇಲೆ ನೀವು ನಿಮ್ಮ ಜೀವನ ನೋಡೋ ರೀತಿ ಕೂಡ ಚೇಂಜ್ ಆಗಿಬಿಡುತ್ತೆ. ರೆಡಿ ಇದ್ದೀರಾ ನೀವು ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತೊಗೊಂಡು ನಿಮ್ಮ ಮೆಂಟಲ್ ಡಯಟನ್ನು ಸ್ಟಾರ್ಟ್ ಮಾಡೋದಕ್ಕೆ? ಇವಾಗ ನಾವೇನಾದ್ರು ವೆಯ್ಟ್ ಲೂಸ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದಾಗ ಏನು ಮಾಡ್ತೀವಿ? ಎಣ್ಣೆ ಪದಾರ್ಥ ತಿನ್ನಲ್ಲ, ಐಸ್ ಕ್ರೀಮ್ ತಿನ್ನಲ್ಲ, ಚಾಕ್ಲೇಟ್ ತಿನ್ನಲ್ಲ, ಶುಗರ್ ತಿನ್ನಲ್ಲ ಅಂತೆಲ್ಲ ಹೇಳಿ ಹೇಗೆ ಕಟ್ ಡೌನ್ ಮಾಡ್ತೀವೋ ಅದೇ ಥರನೇ ಇಲ್ಲೂ ಕೂಡ ನಾವು ಮೆಂಟಲ್ ಡಯಟಲ್ಲಿ ಅದೇ ಥರ ಬೇಡದೇ ಇರೋ ವಸ್ತುಗಳನ್ನೆಲ್ಲ ಕಟ್ ಡೌನ್ ಮಾಡಿ ನಾವು ಬರೀ ಪಾಸಿಟಿವ್ ಆಗಿರೋದು ಹೇಗೆ ಅನ್ನೋದನ್ನು ಮೈಂಡ್ ಸೆಟ್ಟನ್ನು ಶಿಫ್ಟ್ ಮಾಡ್ತೀವಿ. ಸೊ ಫಸ್ಟು ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಬೆಳಗ್ಗೆ ಎಚ್ಚರ ಆಗಿದ್ದ ತಕ್ಷಣವೇ ಎದ್ಬಿಡಬೇಡಿ, ಮನಸ್ಸೊಳಗಡೆ ನೀವು ಅಫರ್ಮೇಷನ್ಸ್ ಹೇಳ್ಕೊಳ್ಳಿ. ಏನಂತ ಅಫರ್ಮೇಷನ್ಸ್ ಹೇಳ್ತೀರಾ? I am a creator of my life ಅಂತ. ನಾನು ನನ್ನ ಜೀವನಾನ ಹೇಗೆ ಬೇಕೋ ಹಾಗೆ ಕ್ರಿಯೇಟ್ ಮಾಡಬಲ್ಲೆ, ಎಲ್ಲನೂ ನನ್ನ ಒಳ್ಳೆಯದಕ್ಕೆ ಆಗ್ತಾ ಇದೆ, everything is happening for my highest good ಅಂತ. I trust and surrender to the process. ನನಗೆ ನಂಬಿಕೆ ಇದೆ, ನಾನು ಸರೆಂಡರ್ ಆಗ್ತೀನಿ ಈ ಪ್ರಾಸೆಸ್ಗೆ ಅಂತ. ನಾನು ಎಲ್ಲರನ್ನೂ ಇಷ್ಟಪಡ್ತೀನಿ, ಎಲ್ಲರೂ ನನ್ನ ಇಷ್ಟಪಡ್ತಾರೆ. ನಾನು ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡ್ತೀನಿ, ಎಲ್ಲರೂ ನನ್ನ ರೆಸ್ಪೆಕ್ಟ್ ಮಾಡ್ತಾರೆ. ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ. Thank you, thank you, thank you universe, ಇಷ್ಟು ಒಳ್ಳೆ ಜೀವನ ನನಗೆ ಕೊಟ್ಟಿರೋದಕ್ಕೆ ಅಂತ ಇದಿಷ್ಟು ಅಫರ್ಮೇಷನ್ಸ್ನ ನೀವು ಮನಸ್ಸಲ್ಲಿ ಹೇಳಿ ಕೃತಜ್ಞತೆ ತೋರಿಸ್ತೀರಾ ಆ ಯೂನಿವರ್ಸಿಗೆ ಇಷ್ಟು ಒಳ್ಳೆ ನಿಮಗೆ ಜೀವನ ಕೊಟ್ಟಿರೋದಕ್ಕೆ. ಎವ್ರಿ ಡೇ ಇದನ್ನು ನೀವು ಮಾಡಬೇಕಾಗಿರೋ ಅಂಥ ಒಂದು ಆ್ಯಕ್ಟಿವಿಟಿ. ಆಮೇಲೆ ನೆಕ್ಸ್ಟು ಒನ್ ಅವರ್ ತನಕ ಯಾವುದು ಸೋಷಿಯಲ್ ಮೀಡಿಯಾ ಆಗಲಿ ಏನೂ ಇಟ್ಕೊಳ್ಬಾರ್ದು. ಸೊ ಒನ್ ಅವರು ಬರೀ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಕಳಿತೀರಾ, ಇಲ್ಲ ನಿಮ್ಮೊಟ್ಟಿಗೆ ನೀವು ಕಳಿತೀರಾ. ಆದರೆ ಏನು ಮೊಬೈಲ್ ನೋಡೋದಾಗಲಿ, ಟಿ ವಿ ನೋಡೋದಾಗಲಿ, ರೇಡಿಯೋ ಕೇಳೋದಾಗಲಿ ಅದೆಲ್ಲ ಏನೂ ಮಾಡಬಾರ್ದು. One hour no social media at all. ಬರೀ ಒನ್ ಅವರಿಗೋಸ್ಕರ ನೀವು ನಿಮಗಿಷ್ಟ ಬಂದಿರೋ ಥರದಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡೋದಾಗಲಿ ಅಥವಾ ನಿಮ್ಮ ಜೊತೆಗೆ ನೀವು ಇಂಟ್ರ್ಯಾಕ್ಟ್ ಮಾಡಿಕೊಂಡು ನಿಮಗೇನು ಬೇಕಾಗಿದೆ ಅದ್ರ ಬಗ್ಗೆ ಗಮನ ಕೊಡೋದು, ಏನಾದರೂ ಒಂದು ಲೈಟಾಗಿರೋಂಥ ಎಕ್ಸಸೈಸ್ ಮಾಡೋದು, ಸ್ಟ್ರೆಚಿಂಗ್ ಮಾಡೋದು. ಸೊ ಆ ಥರ ಏನಾದರೂ ಒನ್ ಅವರ್ ನೀವು ಕಾಲ ಕಳೀತೀರ. ಈ ಇಪ್ಪತ್ತೊಂದು ದಿನ ನೀವು ಯಾವುದು ನ್ಯೂಸ್ ಕೇಳಲ್ಲ, ಆಮೇಲೆ ಯಾವುದು ನ್ಯೂಸ್ ಪೇಪರ್ ಓದಲ್ಲ. ಸೊ ಏನು ನೆಗೆಟಿವಿಟಿ ಆಚೆ ಕಡೆ ಏನಾದ್ರು ಆಗ್ತಾ ಇರಲಿ, ಅದ್ರ ಕಡೆಗೆ ನಿಮ್ಮ ಗಮನ ಹೋಗಬಾರ್ದು. ಸೊ ಅದು ತುಂಬ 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 ಇಂಪಾರ್ಟೆಂಟ್ ಆಗಿರೋ ಅಂಥದ್ದು. ಯಾಕಂದರೆ ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ ಅದೇ ಥರನೇ ನಾವು ಫೀಲ್ ಮಾಡೋಕ್ಕೆ ಶುರು ಮಾಡ್ತೀವಿ, ಅದೇ ಥರನೇ ನಾವು ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ ನಮ್ಮ ಸುತ್ತಮುತ್ತ. ಸೊ ಅದೇ ಥರ ನಾವು ಜೀವನ ನಡೆಸ್ತಾ ಇದ್ದೀವಿ. ಈಗ ನಾವೇನು ಜೀವನ ನಡೆಸ್ತಾ ಇದ್ದೀವಿ ಅದು ಕೂಡ ನಮ್ಮ ಹಿಂದಿನ ಥಾಟ್ಸು, ಹಿಂದೆ ನಾವು ಏನು ಯೋಚನೆ ಮಾಡಿದ್ವಿ ಅದೇ ಥರದ್ದು ಜೀವನನ ನಾವು ಇವಾಗ ನಡೆಸ್ತಾ ಇದ್ದೀವಿ. ಒಂದು ದಿನದಲ್ಲಿ ನಮಗೆ ಎಪ್ಪತ್ತು ಸಾವಿರ ಥಾಟ್ಸ್ ಬರುತ್ತೆ. ಎಪ್ಪತ್ತು ಸಾವಿರದಲ್ಲಿ ನಾವೊಂದು ಹತ್ತು ಥಾಟ್ಸ್ಗೆ ನಮ್ಮ ಫುಲ್ ಮನಸ್ಸಿಂದ ನಾವು ಹಿಂಗಾದರೆ ಅಂತ ಅಂದ್ಬಿಟ್ಟು ಹತ್ತು ಥಿಂಗ್ಸಿಗೆ ನಾವು ಅಂದ್ಕೊಂಡಿದ್ರು ಕೂಡ ಆ ಹತ್ತು ಥಿಂಗ್ಸು ನಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಲೇಬೇಕು. ಸೊ ಅದಕ್ಕೋಸ್ಕರ ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ, ಇವಾಗ ಯಾವ್ದಾದ್ರು ಒಂದು ಗೊಳೋ ಹಾಡು ಕೇಳ್ತಾ ಇದ್ದರೆ ಇಡೀ ದಿನ ನಾವು ಗೊಳೋ ಗೊಳೋ ಅಂತ ಅಂದ್ಕೊಂಡು ಬೇಜಾರಿನಲ್ಲೇ ಇರ್ತೀವಿ. ಅದೇ ಒಂದೇನಾದರೂ ಖುಷಿಯಾಗಿರೋ ಅಂಥ ಹಾಡು ಕೇಳಿದಾಗ ಏನಾಗುತ್ತೆ, ಇಡೀ ದಿನ ನಾವು ಖುಷಿಯಾಗಿರ್ತೀವಲ್ವ. ಸೊ ಅದೇ ಥರ ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ ಅದು ನಮ್ಮ ಮೈಂಡಲ್ಲಿ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಆಮೇಲೆ ಅದೇ ಥರನೇ ನಾವು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ, ಅದೇ ಎಮೋಷನ್ಸಲ್ಲಿ ಅದೇ ಫೀಲಿಂಗ್ಸಲ್ಲಿ ನಾವು ಇರೋಕ್ಕೆ ಶುರು ಮಾಡ್ತೀವಿ. ಸೊ ಆದ್ದರಿಂದ ದಯವಿಟ್ಟು ಯಾವುದು ನ್ಯೂಸ್ ಕೇಳೋಕ್ಕೆ ಹೋಗ್ಬೇಡಿ, ಯಾವುದು ನ್ಯೂಸು ಓದೋಕ್ಕೆ ಹೋಗಬೇಡಿ. ಆಮೇಲೆ ನಾಲ್ಕನೇ ಸ್ಟೆಪ್ಪು ಪರ್ಸ್ನಲ್ ಡೆವಲಪ್ಮೆಂಟು. ನೀವು ಯಾವುದಾದ್ರೂ ಏನು ನಿಮಗಿಷ್ಟ ಬರುತ್ತೋ ಅದು, ಯಾವುದಾದ್ರೂ ಬುಕ್ ಓದ್ಬೋದು, ಇಲ್ಲ ಯೂಟ್ಯೂಬಲ್ಲಿ ಯಾವುದಾದ್ರು ವಿಡಿಯೋ ನೋಡ್ಬೋದು, ಇಲ್ಲ ಟೆಡ್ ಟಾಕ್ಗಳು ಕೇಳ್ಬೋದು, ಇಲ್ಲ ಆಡಿಬಲ್ ಬುಕ್ಸ್ ಇರುತ್ತಲ್ಲ ಅದನ್ನು ಕೇಳ್ಬೋದು, ಇಲ್ಲ ಒನ್ ಅವರ್ ನೀವು ಮೆಡಿಟೇಷನ್ ಮಾಡ್ಬೋದು, ಇಲ್ಲ ಹೊಸದೇನಾದ್ರು ಒಂದು ಸ್ಕಿಲ್ ಕಲಿಬೋದು. ಯಾವುದು ರೀತಿ ನಿಮಗಿಷ್ಟ ಆಗುತ್ತೋ ಅದು. ಯಾವ್ದಾದ್ರು ಒಂದು ಹಾಬಿ ತೊಗೊಳ್ಬೋದು, ಪೇಂಟಿಂಗ್ ಮಾಡ್ಬೋದು, ಆರ್ಟ್ ಕಲಿಬೋದು ಯಾವ್ದಾದ್ರು ನೀವು, ಇಲ್ಲ ಡಾನ್ಸ್ ಕಲಿಬೋದು, ಸಿಂಗಿಂಗ್ ಕಲಿಬೋದು. ಏನಾದರೂ ಒಂದು ನೀವು ನಿಮಗೋಸ್ಕರ ಅಂತ ಒನ್ ಅವರು ಪರ್ಸ್ನಲ್ ಡೆವಲಪ್ಮೆಂಟಿಗೆ ನೀವು ಮಾಡೇ ಮಾಡ್ತೀರಾ. ಯಾವಾಗಲೂ ನಾವೇನಾದ್ರು ಹೊಸದಾಗಿ ಕಲಿತಾಗ ನಮ್ಮ ಬ್ರೈನು ಇನ್ನೂ ಚೆನ್ನಾಗಿ ಆ್ಯಕ್ಟಿವ್ ಆಗತ್ತಂತೆ. ಸೊ ಅದಕ್ಕೇ ಲೈಫ್ ಲಾಂಗ್ ಸ್ಟೂಡೆಂಟ್ಸ್ ಆಗಿರಬೇಕು ನಾವು ಯಾವಾಗಲೂ ಅಂತ ಹೇಳ್ತಾರೆ.
ಸೊ ನೀವು ಕೂಡ ಟ್ರೈ ಮಾಡಿ, ಅಟ್ಲೀಸ್ಟ್ ಒಂದು ದಿನಕ್ಕೆ ಏನಾದರೂ ಒನ್ ಅವರು ನಿಮಗೆ ಬೇಕಾಗಿರೋ ಅಂಥ ಯಾವುದಾದ್ರೂ ಒಂದು ಹಾಬಿ, ಯಾವುದಾದ್ರೂ ಒಂದು ಪರ್ಸ್ನಲ್ ಡೆವಲಪ್ ಆಗೋ ಥರದ್ದು ಏನಾದರೂ ಒಂದು ಆ್ಯಕ್ಟಿವಿಟಿ ಒನ್ ಅವರ್ ತನಕ ನೀವು ಮಾಡಿ. ಆಗ ನೋಡ್ತೀರಾ ನೀವು ನಿಮ್ಮ ಬ್ರೈನು ಕ್ರಿಯೇಟಿವ್ ಆಗೋಕ್ಕೆ ಶುರುವಾಗ್ಬಿಡುತ್ತೆ. ಆಮೇಲೆ ಡಿಫ್ರೆಂಟ್ ವೇ ಅಲ್ಲಿ ಯಾವ ಥರ ಥಿಂಕ್ ಮಾಡ್ಬೋದು ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತೀರಾ, ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡ್ತೀರಾ. ಸೊ ಏನೇ ಒಂದು ವಿದ್ಯೆ ಇದ್ದರೂ ಕೂಡ ಅದನ್ನು ನೀವು ಒಂದು ದಿನದಲ್ಲಿ ಯಾವಾಗ ನಿಮಗೆ ಟೈಮ್ ಆಗುತ್ತೋ ಆವಾಗ ಒನ್ ಅವರ್ ಅದಕ್ಕೆ ಅಂತ ಕೊಡಲೇಬೇಕು ನೀವು. ಆಮೇಲೆ ಇನ್ನೊಂದು ಲಾಸ್ಟ್ ಒನ್ನು, ಕಂಪ್ಲೇಂಟ್ ಮಾಡೋಂಗಿಲ್ಲ, ಗಾಸಿಪ್ ಮಾಡೋಂಗಿಲ್ಲ. ಸೊ ಕಂಪ್ಲೇಂಟ್ ಮಾಡೋದ್ರಿಂದ, ಗಾಸಿಪ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಎನರ್ಜಿ, ನಿಮ್ಮ ಪವರನ್ನು ಆ ಕಂಪ್ಲೇಂಟ್ಗೆ, ಆ ಗಾಸಿಪ್ಪಿಗೆ ಕೊಟ್ಬಿಡ್ತೀರ. ಸೊ ಆವಾಗೇನಾಯಿತು, ಅದು ನಿಮ್ಮನ್ನು ರೂಲ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಯಾವಾಗ ಕಂಪ್ಲೇಂಟ್ ಮಾ ಅಯ್ಯೋ ಅವ್ರು ನೋಡಿದ್ರೆ ಹಾಗೆ ಮಾಡ್ತಾರೆ, ಇವ್ರು ನೋಡಿದ್ರೆ ಹಿಂಗೆ ಮಾಡ್ತಾರೆ ಅಂದಾಗ ಏನಾಯಿತು, ನಿಮ್ಮ ಎನರ್ಜಿನೆಲ್ಲ ಬೇರೆಯವರಿಗೆ ಕೊಟ್ಬಿಟ್ರಿ, ಆ ಪವರ್ ಅವ್ರ ಹತ್ರ ಬಂದ್ಬಿಡ್ತು ಇವಾಗ. ಸೊ ಅವರೇನಾದರೂ ನಿಮ್ಮನ್ನು ಹೊಗಳಿ ಎಲ್ಲ ಮಾಡಿದಾಗ ನಿಮ್ಮ ಮನಸ್ಸು ಆವಾಗ ತುಂಬ ಖುಷಿಯಾಗ್ಬಿಡುತ್ತೆ, ಓ ನನ್ನನ್ನು ಇವ್ರು ಹೊಗಳ್ಬಿಟ್ರಪ್ಪ ಅಂತ. ಅದೇ ಅವರೇ ನಿಮ್ಮನ್ನು ಏನಾದ್ರು ತೆಗಳ್ದಾಗ ಏನಾಗುತ್ತೆ, ನಿಮ್ಮ ಮೂಡ್ ಆಫ್ ಆಗಿಬಿಡುತ್ತೆ, ಅಯ್ಯೋ ನನಗೆ ಹಿಂಗೆ ಅಂದ್ಬಿಟ್ರಲ್ವ ಅವರು ಅಂತ ಹೇಳಿ. ಸೊ ಅದಕ್ಕೆ ಏನಾಯಿತು, ಆವಾಗ ನಿಮ್ಮ ಪವರ್ ನಿಮ್ಮ ಹತ್ರ ಇದೆಯಾ? ಖಂಡಿತವಾಗ್ಲೂ ಇಲ್ಲ, ಬೇರೆಯವ್ರ ಹತ್ರ ಕೊಟ್ಬಿಟ್ರಿ. ಸೊ ಇವಾಗ ಅವ್ರ ಮೂಡ್ ಪ್ರಕಾರ ನಿಮ್ಮ ಮೂಡು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಈಗೇನಾಯಿತು, ಅವ್ರು ಖುಷಿಯಾಗಿದ್ದರೆ ನೀವು ಖುಷಿಯಾಗಿರ್ತೀರ, ಅವ್ರು ಬೇಜಾರಲ್ಲಿದ್ದರೆ ನೀವು ಬೇಜಾರಲ್ಲಿರ್ತೀರ. ಯಾಕೆ ಬೇಕು ನಮಗದು? ಸೊ ಆದ್ದರಿಂದ ಇದನ್ನು ಸ್ಟಾಪ್ ಮಾಡಿಬಿಡಿ. ನೀವು ಏನು ಕಂಪ್ಲೇಂಟ್ ಮಾಡಬೇಡಿ, ಏನು ಗಾಸಿಪ್ ಮಾಡಬೇಡಿ. ಯಾರು ಏನಾದ್ರು ಹೇಳಕ್ಕೆ ಬಂದ್ರೂ ಅಯ್ಯೋ ಅದರಲ್ಲೆಲ್ಲ ನಂಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಡಿ. ಒಂದು ನಾಲ್ಕು ಸಲ ಬರ್ತಾರೆ ಹೇಳ್ಕೊಂಡು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಗಾಸಿಪ್ ಮಾಡ್ತಾ ಇರ್ತಾರೆ. ನೀವು ಯಾವಾಗ ನಾಲ್ಕು ಸಲನೂ ಎಂಟರ್ಟೈನ್ ಮಾಡ್ದೇನೆ, ಅಯ್ಯೋ ಇಲ್ಲಪ್ಪ ನಂಗೆ ಇದರಲ್ಲೆಲ್ಲ ಏನೂ ಇಂಟ್ರೆಸ್ಟ್ ಇಲ್ಲ ಬಿಡು, ಏನಾದರೂ ಮಾಡ್ಕೊಂಡೋಗ್ಲಿ ಅವ್ರ ಜೀವನ ಅಲ್ವಾ ಅಂತ ಹೇಳೋಕ್ಕೆ ಶುರು ಮಾಡಿ. ಆವಾಗ ನೋಡಿ ಈಗ ಯಾರು ಈ ಥರ ಗಾಸಿಪ್ಪು ಕಂಪ್ಲೇಂಟ್ ಮಾಡೋರು ಬರ್ತಾರಲ್ಲ, ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತಾರೆ. ಆಮೇಲಿಂದ ಓ ನಾನೇನು ಹೇಳಿದ್ರು ಇವ್ರು ಯಾವುದಕ್ಕೂ ರೆಸ್ಪಾಂಡ್ ಮಾಡಲ್ಲ ಅಂತ ಹೇಳಿ ಹೊಟ್ಟೋಗ್ತಾರೆ ವಾಪಸ್ಸು. ಸೊ ಆದ್ದರಿಂದ ಆದಷ್ಟು ನೀವು ಕಂಪ್ಲೇಂಟ್ ಮಾಡೋದಾಗಲಿ ಗಾಸಿಪ್ ಮಾಡೋದಾಗಲಿ ಬಿಟ್ಬಿಡಿ. ಅದರಿಂದ ನಿಮಗೂ ಪ್ರಯೋಜನ ಇಲ್ಲ, ಬೇರೆಯವ್ರಿಗೂ ಪ್ರಯೋಜನ ಇಲ್ಲ. ಸೊ ಯಾತಕ್ಕೆ ಗಾಸಿಪ್ ಮಾಡಬೇಕು, ಯಾತಕ್ಕೆ ಕಂಪ್ಲೇಂಟ್ ಮಾಡಬೇಕು? ನೀವು ನಿಮ್ಮ ಸೆಲ್ಫ್ ಲವ್ವು, ನೀವು ನಿಮ್ಮ ಒಳ್ಳೆಯದಕ್ಕೆ, ನಿಮ್ಮ ಜೀವನನ ಇನ್ನೂ ಅಭಿವೃದ್ಧಿ ಆಗೋದಕ್ಕೆ ಯಾವ ಥರದಲ್ಲಿ ನಾವು ಜೀವನ ನಡೆಸಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಆವಾಗ ನೋಡಿ ನಿಮ್ಮ ಸುತ್ತಮುತ್ತ ಇರೋ ಜನಗಳು ಕೂಡ ಚೇಂಜ್ ಆಗ್ತಾರೆ. ಯಾಕಂದರೆ ನಿಮ್ಮ ಪಾಸಿಟಿವ್ ಎನರ್ಜಿ ಇರುತ್ತಲ್ವ, ಅದು ಹೊರಗಡೆಗೂ ಬರುತ್ತೆ, ಆ ಆರಾ ಇರುತ್ತಲ್ವ, ಅದು ಸ್ಪ್ರೆಡ್ ಆಗುತ್ತೆ. ಆವಾಗ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ಇರೋರು ಕೂಡ ಶಿಫ್ಟ್ ಆಗ್ತಾ ಬರ್ತಾರೆ, ನಿಮ್ಮ ಮನೇಲಿ ಇರೋರು ಕೂಡ ಚೇಂಜ್ ಆಗ್ತಾ ಬರ್ತಾರೆ. ಸೊ ಆವಾಗ ನೀವೇ ನೋಡ್ತೀರಾ, ನೀವೇನು ಹೇಳಬೇಕಾಗೇ ಇಲ್ಲ ಗೊತ್ತಾ. ನೀವು ಯಾವಾಗ ಖುಷಿ ಖುಷಿಯಾಗಿರ್ತೀರಾ, ನೀವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀರಾ, ಅದೇ ಥರನೇ ನಿಮ್ಮ ಸುತ್ತಮುತ್ತ ಇರೋರು ಕೂಡ ನಿಧಾನವಾಗಿ ಚೇಂಜ್ ಆಗ್ತಾ ಹೋಗ್ತಾರೆ. ಆವಾಗ ನೀವೇ ನೋಡ್ತೀರಾ, ಏ ಏನಪ್ಪ ಇದು, ನಾನು ಏನು ಹೇಳ್ದೇನೆ ನಮ್ಮ ಮನೇಲಿರೋರೆಲ್ಲ ಇಷ್ಟೊಂದು ಚೇಂಜ್ ಆಗಿಬಿಟ್ಟಿದ್ದಾರೆ ಅಂತ ಹೇಳಿ. ಸೊ ಆ ಥರ ನಿಮ್ಮ ಒಂದು ಪಾಸಿಟಿವ್ ಆಗಿರೋ ಅಂಥ ಮೈಂಡ್ ಸೆಟ್ ಶಿಫ್ಟ್ ಇದೆ ಅಲ್ವಾ, ಅದು ನಿಮ್ಮ ಮನೇಲಿರೋರೆಲ್ಲರಿಗೂ ಕೂಡ ಅಟ್ರ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಆಮೇಲೆ ಅವರು ಕೂಡ ಅವ್ರ ಜೀವನನ ಅದೇ ಥರ ಚೇಂಜ್ ಮಾಡ್ಕೊಳಕ್ಕೆ ನೋಡ್ತಾರೆ. ನಿಮ್ಮ ಫ್ರೆಂಡ್ಸ್ಗಳು ಅಷ್ಟೇ, ನಿಮ್ಮ ಮೈಂಡ್ ಸೆಟ್ಟನ್ನು ಶಿಫ್ಟ್ ಆಗಿರೋದನ್ನು ನೋಡ್ತಾರಲ್ವ ಅವರು, ಆಮೇಲೆ ಅವರೇ ಕೇಳೋಕ್ಕೆ ಶುರು ಮಾಡ್ತಾರೆ, ಏನು ಮಾಡ್ತಾ ಇದೀಯಾ ನೀನು ಇವಾಗ, ನಿನ್ನ ಮುಖ ಇಷ್ಟೊಂದು ಗ್ಲೋ ಆಗ್ತಾ ಇದೆ, ನೀನು ಎಷ್ಟೊಂದು ಸಂತೋಷವಾಗಿದೆಯಲ್ಲ ಇವಾಗ ಅಂತ ಅಂದ್ಬಿಟ್ಟು. ಸೊ ಅವರಿಗೂ ಕೂಡ ನೀವು ಅವಾಗ ಇದನ್ನು ಇಂಟ್ರಡ್ಯೂಸ್ ಮಾಡ್ಬೋದು. ಸೊ ಟ್ವೆಂಟಿ ಒನ್ ಡೇಸು ನಿಮಗೆ ಅಂತ ಕೊಡಿ. ಈ ಇಪ್ಪತ್ತೊಂದು ದಿನ ನಿಮಗೆ ಅಂತ ನೀವು ಕೊಟ್ಟಾಗ ಎಷ್ಟು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ, ಎಷ್ಟು ಒಳ್ಳೆ ರೀತಿಯಲ್ಲಿ ಚೇಂಜಸ್ ಆಗತ್ತೆ ಅಂತಂದರೆ ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ. ಛೇ, ಇಷ್ಟು ದಿನ ನಾನು ಯಾಕೆ ಇದನ್ನು ನಾನು ಥಿಂಕ್ ಮಾಡಲಿಲ್ಲ, ಇವಾಗ ನಿಮಗೆ ಒಂದು ಚಾನ್ಸ್ ಸಿಕ್ಕಿದೆ, ನೀವು ರೆಡಿ ಇದ್ದೀರಾ ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಅನ್ನೋದು. ಕಾಮೆಂಟ್ ಸೆಕ್ಷನಲ್ಲಿ ನಾನು ರೆಡಿಯಾಗಿದ್ದೀನಿ ನನ್ನ ಜೀವನನ ಬದಲಾಯಿಸೋದಕ್ಕೆ ಅಂತ ಹೇಳಿ, ನಾನು ರೆಡಿ ಅಂತ ಹೇಳಿ ಹಾಕಿ. ನಿಮ್ಮ ಜೀವನನ ನೀವು ಹೇಗೆ ಬೇಕೋ ಹಾಗೆ ಬದಲಾಯಿಸ್ಕೊಳ್ಬೋದು. ಕೆಟ್ಟ ರೀತಿಯಲ್ಲಿ ನೆಗೆಟಿವ್ ಥಿಂಕಿಂಗ್ ಮಾಡಿ ಆ ಥರ ಜೀವನನೂ ನೀವು ಬೇಕಂದರೆ ನಡೆಸ್ಬೋದು. ಇಲ್ಲ ಪಾಸಿಟಿವ್ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಥಿಂಕ್ ಮಾಡಿಕೊಂಡು ಪಾಸಿಟಿವ್ ಆಗಿ ಕೂಡ ನಿಮ್ಮ ಜೀವನನ ಚೇಂಜ್ ಮಾಡ್ಕೊಳ್ಬೋದು. ಎರಡು ನಿಮ್ಮ ಕೈಲಿದೆ, ನಿಮ್ಮ ಮೈಂಡಲ್ಲಿದೆ. ನೀವು ನಿಮ್ಮ ಮನಸ್ಸಲ್ಲಿ ದೃಢವಾಗಿ ಒಂದು ಇಂಟೆನ್ಷನ್ ಸೆಟ್ ಮಾಡಿಬಿಡಿ, ಸಂಕಲ್ಪ ಮಾಡಿಬಿಡಿ, ಎಸ್ ಇವತ್ತಿಂದ ನಾನು ನನ್ನ ಜೀವನನ ಪಾಸಿಟಿವ್ ಆಗಿ ನಾನು ಚೇಂಜ್ ಮಾಡ್ಕೊಳ್ತೀನಿ, ನನ್ನ ಜೀವನನ ನನಗೋಸ್ಕರ ನಾನು ಬದುಕ್ತೀನಿ, ಹೊರಗಿನ ಜಗತ್ತಿನಲ್ಲಿ ಏನಾದ್ರು ಆಗ್ತಾ ಇರಲಿ ಅದ್ರ ಕಡೆ ನಾನು ಗಮನ ಕೊಡಲ್ಲ, ನನ್ನ ಒಳಗಿರೋ ಜಗತ್ತನ್ನು ನಾನು ಚೇಂಜ್ ಮಾಡ್ಕೊಳ್ತೀನಿ, ನನ್ನ ಒಳಗಿರೋ ನನ್ನ ಸೆಲ್ಫ್ ಕಾನ್ಫಿಡೆನ್ಸನ್ನು ನಾನು ಆಚೆ ತೊಗೊಂಡು ಬರ್ತೀನಿ ಅಂತ ಹೇಳಿ ನೀವು ಇವತ್ತಿನ ದಿನವೇ ಡಿಸೈಡ್ ಮಾಡಿ. ಆಮೇಲೆ ನೋಡಿ, ಒಂದು ತಿಂಗಳಲ್ಲಿ ನೀವು ಡಿಫ್ರೆಂಟ್ ಪರ್ಸನ್ ಆಗಿ ಹೊರಗೆ ಬರ್ತೀರಾ ನೀವು. ಸೊ ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿ. ನಾನು ಸುಮಾರು ಸಲ ಈ ಚಾಲೆಂಜನ್ನು ನಾನು ತೊಗೊಂಡಿದ್ದೀನಿ, ನನ್ನ ಜೀವನದಲ್ಲಿ ತುಂಬ ಪಾಸಿಟಿವ್ ಚೇಂಜಸ್ ಆಗಿದೆ. ಈಗಂತೂ ನಾನು ಹೊರಗಡೆ ಏನು ಜಗತ್ತಿನಲ್ಲಿ ಆಗ್ತಾಯಿದ್ರು ನನ್ನ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಲ್ಲ, ತುಂಬ ಶಾಂತವಾಗಿ ಆಗ್ಬಿಟ್ಟಿದ್ದೀನಿ. ಯಾವುದಕ್ಕೂ ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಮೊದಲಾದರೆ ಯಾರು ಏನಾದ್ರು ಹೇಳಿದ ತಕ್ಷಣ ನಾನು ರಿಯಾಕ್ಟ್ ಮಾಡಿಬಿಡ್ತಾಯಿದ್ದೆ, ಬಟ್ ಇವಾಗ ನಾನು ಯಾವುದಕ್ಕೂ ರಿಯಾಕ್ಟೇ ಮಾಡೋಕ್ಕೆ ಹೋಗಲ್ಲ. ನಾನು ಕಮ್ಮಿ ರೆಸ್ಪಾನ್ಸ್ ಮಾಡೋದನ್ನು ಕೂಡ ಕಲ್ತ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ನೋಡ್ತಾ ಇದ್ದೀನಿ, ನನ್ನ ಸುತ್ತಮುತ್ತ ಇರೋರು ಕೂಡ ಚೇಂಜ್ ಆಗಿಬಿಟ್ಟಿದ್ದಾರೆ. ನಾನು ಏನು ಯಾರಿಗೂ ಹೇಳಬೇಕಾಗೇ ಇಲ್ಲ ಈ ಥರ ಚೇಂಜಸ್ ತೊಗೊಂಡು ಬನ್ನಿ ಅಂತ. ನಾನು ನನ್ನೊಳಗೆ ಚೇಂಜಸ್ ತೊಗೊಂಡು ಬಂದಾಗ ಅದು ಬೇರೆಯವರಿಗೂ ಕೂಡ ಅಟ್ರ್ಯಾಕ್ಟ್ ಆಗಿ ಅದೇ ಥರನೇ ಅವರು ಕೂಡ ಅವರೊಳಗೆ ಚೇಂಜಸ್ ತೊಗೊಂಡು ಬಂದಿದ್ದಾರೆ. ಸೊ ಅದನ್ನು ನಾನು ನೋಡ್ತಾ ಇದ್ದೀನಿ ಇಲ್ಲಿ. ಸೊ ನೀವು ಅಷ್ಟೇ, ಬೇರೆಯವ್ರಿಗೆ ಯಾರಿಗೂ ಚೇಂಜ್ ಆಗಿ ಅಂತ ಹೇಳಬೇಡಿ, ನೀವು ಚೇಂಜ್ ಆಗಿ ಪಾಸಿಟಿವ್ ರೀತಿಯಲ್ಲಿ. ಆವಾಗ ನೋಡಿ ನಿಮ್ಮ ಜೀವನದಲ್ಲಿ ಎಲ್ಲ ಪಾಸಿಟಿವೇ ಆಗ್ತಾ ಹೋಗುತ್ತೆ, ಪಾಸಿಟಿವ್ ಚೇಂಜಸ್ ಕಾಣ್ತಾ ಹೋಗ್ತೀರಾ, ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಸಮೃದ್ಧಿ ಜಾಸ್ತಿ ಆಗುತ್ತೆ ನಿಮ್ಮ ಜೀವನದಲ್ಲಿ. ಸೊ Are you ready to take this twenty one days challenge? Yes ಅನ್ನೋದಾದರೆ ರೆಡಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಆಮೇಲೆ ಈ ಚಾಲೆಂಜ್ ತೊಗೊಂಡು ನಿಮ್ಮ ಜೀವನದಲ್ಲಿ ಇಪ್ಪತ್ತೊಂದು ದಿನ ಆದಮೇಲೆ ಏನೇನು ಚೇಂಜಸ್ ಬಂತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹಾಕೋದು ಮರಿಬೇಡಿ. ಹೋಪ್ಫುಲಿ ನೀವೆಲ್ಲರೂ ಈ ಚಾಲೆಂಜ್ ತೊಗೊಂಡು ನಿಮ್ಮ ಜೀವನನ ನೀವು ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಳ್ತೀರಾ ಅಂತ ನನಗೆ ಪೂರ್ತಿ ನಂಬಿಕೆ ಇದೆ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.